ಒಳಗೋಗ್ತೀನಿ. ಯು ಪಿ ಎಸ್ನ ಎಲ್ಲಿಟ್ಟಿದ್ದಾರೆ, ಯು ಪಿ ಎಸ್ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಹೆಲ್ತ್ಗೆ ಇಶ್ಯೂಸ್ ಹೆಂಗಾಗುತ್ತೆ ಅನ್ನೋದನ್ನ ತೋರಿಸ್ತೀನಿ, ಮತ್ತೆ ಅದಕ್ಕೆ ಸೊಲ್ಯೂಷನ್ ಹೇಳ್ತೀನಿ ಬನ್ನಿ. ಮನೆಯ ನಾರ್ತ್ ಫೇಸಿಂಗ್ ಡೋರ್ ಅಂದ್ರೆ ನಂದಿ ಬಾಗಿಲು, ಉತ್ತರದ ಬಾಗಿಲು ಅಂತ ಶುಭ ಎ ಒನ್ ಬಾಗಿಲಿದೆ ನೋಡಿ. ಇದು ನಾರ್ತ್ ಫೇಸಿಂಗ್ ಡೋರು, ಇದು ಈಸ್ಟ್, ಓಕೆನಾ? ಬನ್ನಿ ನೋಡಿ, ಇದು ಸೌತು, ಓಕೆನಾ? ಇಲ್ಲಿಗೆ ಬನ್ನಿ. ನ್ಯೂಕ್ಲಿಯರ್ ವೆಪನ್ ಇದೆ, nuclear weapon U P S ಮತ್ತೆ ಇನ್ವರ್ಟರ್ನ ನೋಡಿ. ಇದು ನಾನು ಉತ್ತರ ದಿಕ್ಕು, ಉತ್ತರದ ಜಾಗ ಅಂತ ಹೇಳ್ತೀನಿ. ಇಲ್ಲಿ ಕುಬೇರನ ಸ್ಥಾನ ಅಂತ ಕರಿತೀನಿ ನಾನು ನಾರ್ತ್ಗೆ, ಆಯ್ತಾ? ಅದು ಸೌತು, ಇದು ನಾರ್ತ್. ಇಲ್ಲಿ ಯು ಪಿ ಎಸ್ ನೋಡ್ಕೊಳ್ಳಿ, ಯು ಪಿ ಎಸ್ ಇನ್ವರ್ಟರ್ನ ಇಟ್ಟಿದ್ದಾರೆ. ಇಲ್ಲಿ ಇಟ್ರೆ ಮನೆಯಲ್ಲಿರೋ ಶ್ರೀಮತಿಗೆ, ವೈಫ್ಗೆ, ಆಯ್ತಾ, ನಾಭಿಯಿಂದ ಕೆಳಗೆ ಪೇನ್ ಆಗ್ತಿರುತ್ತೆ, ಮೈ ಕೈ ನೋವೆಲ್ಲ ಆಗ್ತಿರುತ್ತೆ. ಈ ಯು ಪಿ ಎಸ್ ಅನ್ನ ನೀವು ಏನು ಮಾಡೋದು ಬೇಡ, ಬಹಳ ಸುಲಭವಾಗಿ ಅಡಿಗೆ ಮನೆಯಲ್ಲಿ ಸ್ಟವ್ ಮೇಲೇನೋ ಕೆಳಗೆ ಈಸ್ಟ್ ಕಡೆ ಹಾಕ್ಬೋದು. ತೋರಿಸ್ತೀನಿ ನಾನು ನಿಮ್ಗೆ ಅದನ್ನು. ಈಸ್ಟ್ ಅಂಡ್ ಸೌತ್ ಈಸ್ಟ್, ಪೂರ್ವದ ಅಗ್ನಿಯ ಭಾಗ. ಇಲ್ಲಾದ್ರೂ ಯು ಪಿ ಎಸ್ ಇಡ್ಬೋದು, ಇಲ್ಲಾದ್ರೂ ಯು ಪಿ ಎಸ್ ಇಡ್ಬೋದು, ಇಲ್ಲ ಅಡಿಗೆ ಮನೆಯ ಗೋಡೆಯ ಹೊರಗಡೆ ಇಲ್ಲಿ ಇಡ್ಬೋದು, ದಕ್ಷಿಣ ದಿಕ್ಕಿಗೆ ಇಡಬಾರ್ದು. ಹಾಗಾಗಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಆಯ್ತಾ? ಯು ಪಿ ಎಸ್ ಅನ್ನ ಇಲ್ಲಿಟ್ರೆ ಹೆಣ್ಮಕ್ಳು ಆರೋಗ್ಯ ಸರೋಗುತ್ತೆ, ಮತ್ತೆ ಅನ್ವಾಂಟೆಡ್ ಆಗಿ ಹಾಸ್ಪಿಟಲ್ಗೆ ಬಿಲ್ ಕೊಡೋದು ತಪ್ಪುತ್ತೆ. ನೋಡ್ಕೊಳ್ಳಿ, ಹುಷಾರಾಗ್ರಿ.